ನಮಸ್ಕಾರ, welcome back to the channel. ಹಿಂದಿನ ವಿಡಿಯೋದಲ್ಲಿ ನಾವು ಅಜ್ಜನ ಮನೆಗೆ ಬಂದ ನಂತರ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡಿದ್ದೆ. ಯಾರೆಲ್ಲ ನೋಡಿದ್ದೀರಾ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರು ನೋಡಿಲ್ಲ, ನಾನು ಐ ಕಾರ್ಡಲ್ಲಿ ಲಿಂಕನ್ನು ಹಾಕಿರ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಬಹುದು. ಇವಾಗ ನಾವು ಅಜ್ಜನ ಮನೆಯಿಂದ ಹೊರಟು ನೆಕ್ಸ್ಟು ಮದುವೆ ಮನೆ ಇರುವಂಥ ಕಡೆಗೆ ಬರ್ತಾ ಇದ್ವಿ. ಸೊ ಅಲ್ಲಿಗೆ ನಾನು ಈ ಒಂದು ವ್ಲಾಗನ್ನು ಎಂಡ್ ಮಾಡಿದ್ದೆ. ಪ್ರತಿಮಾಳ ಮದುವೆಗೆ ನಾವು ಹೊರಟಿರೋದು. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನೋಡ್ಕೊಂಡು ಬರೋಣ.
ಆರತಿ.
ಅಂತೂ ಇಂತೂ ನಾವು ಮದುವೆ ಮನೆಗೆ ಬಂದು ರೀಚ್ ಆದ್ವಿ. ಮದುವೆ ಮನೆಗೆ ಬಂದು ರೀಚ್ ಆಗಿದ್ಮೇಲೆ ಒಂದು ಕಾಫಿ ಮತ್ತು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡಿದ್ದಾದಮೇಲೆ ನಮ್ಮ ಲಗೇಜನ್ನೆಲ್ಲ ಮಾವ ಮೇಲ್ಗಡೆ ಸೇರಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಮೇಲ್ಗಡೆ 2 BHK ಮನೆಗಳಿದೆ, ಹಾಗಾಗಿ ನಮ್ಮ ಲಗೇಜೆಲ್ಲ ಅಲ್ಲೇ ಸೇರಿಸ್ಕೊಳ್ಳೋದು, ಹಾಗೆ ನಾವು ಅಲ್ಲಿಂದನೇ ರೆಡಿಯಾಗಿ ಬರೋದು ಅಂತ ಆಗಿತ್ತು. ಹಾಗೆ ನಾನು ಕೆಳಗಿಳಿದು ಬಂದು ನೋಡಿದಾಗ ಪೂರ್ಣಿಮಾ, ಇವಳು ಪ್ರತಿಮಾನ ಅಕ್ಕ, ಹಾಗಾಗಿ ಅವರು ಕೂಡ ಮದರಂಗಿಯನ್ನು ಹಚ್ಕೊಂಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡೆ. ಮತ್ತು ಇದು ಪ್ರತಿಮಾಳ ಮೆಹಂದಿ ತುಂಬ ಚೆನ್ನಾಗಿ ಹಾಕಿ ಹೋಗಿದ್ರು. ಮೆಹಂದಿ ಹಾಕೋರು ಬೆಳಗ್ಗೆ 10 ಗಂಟೆಗೆ ಬಂದು ಸಂಜೆ 6 ಗಂಟೆವರೆಗೂ ಮೆಹಂದಿ ಹಾಕಿ ಹೋಗಿದ್ದಾರಂತೆ. ಎಷ್ಟು ಮೈನ್ಯೂಟ್ ಡೀಟೇಲಿಂಗ್ ವರ್ಕ್ ಮಾಡಿದ್ದಾರೆ ನೋಡಿ. ತುಂಬಾ ಪೇಷನ್ಸ್ ಬೇಕಲ್ವ ಇದನ್ನೆಲ್ಲ ಮಾಡೋದಕ್ಕೆ. ಸೊ ಇವರೆಲ್ಲ ಹಚ್ಕೊಂಡು ಕುತ್ಕೊಂಡಿದ್ರು, ನೋಡೋಕ್ಕಂತೂ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು.
ಊಟ ಕಟ್ತಾ ಇದ್ವಾ?
ಹಾಗೆ ನಮ್ಮ ಮಕ್ಕಳು ನೋಡಿ, ಇಲ್ಲಿ ಅಮ್ಮ ಉಂಡೆ ಮಾಡಬೇಕು ಅಂತೇನೋ ಕೂತ್ಕೊಂಡಿದ್ರು, ಅವರು ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಈ ಮಕ್ಕಳಿಗೆ ಇವಾಗ ಚಿಕ್ಕವರು ಇರುವಾಗ ಎಲ್ಲದರಲ್ಲೂ ಇಂಟ್ರೆಸ್ಟು, ಎಲ್ಲ ಕೆಲಸನೂ ಮಾಡ್ತೀನಿ ಮಾಡ್ತೀನಿ ಅಂತ ಮುಂದೆ ಹೋಗ್ತಾರೆ. ಆಮೇಲೆ ದೊಡ್ಡವರಾದ್ಮೇಲೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. Because ನಾವು ಕೂಡ ಚಿಕ್ಕವರಿದ್ದಾಗ ಹೀಗೆ ಅಲ್ವಾ, ಎಲ್ಲ ಕೆಲಸದ ಬಗ್ಗೆನೂ ಒಂಥರ ಎಕ್ಸೈಟ್ಮೆಂಟು, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಮುಂದೆ ಹೋಗೋದು. ಈಗ ಅದನ್ನು ನಾವೇ ಮಾಡ್ಕೊಳ್ಬೇಕು ಅಂತ ಆದಾಗ ಅಯ್ಯೋ ಯಾರಾದರೂ ಮಾಡಿಕೊಟ್ಟಿದ್ರೆ ಅಂತ ಅನ್ನಿಸ್ತಿರತ್ತಲ್ವ. ಸೊ ನಾವು ಹೇಗೆ ಇದ್ವೋ ಚಿಕ್ಕವರಿರುವಾಗ ಮಕ್ಕಳು ಕೂಡ ಹಾಗೆ ಮಾಡ್ತಿರ್ತಾರೆ ಅಂತ ನನಗಂತೂ ಅನ್ನಿಸ್ತಿರತ್ತೆ. ಸೊ ಮಕ್ಕಳು ಅವ್ರ ಪಾಡಿಗೆ ಅವರು ಎಂಜಾಯ್ ಮಾಡ್ತಾಯಿದ್ರು. ನಾನು ಮತ್ತು ನನ್ನ ತಂಗಿ ಹಾಗೆ ಪೂರ್ಣಿಮಾ, ಪ್ರತಿಮಾ ಎಲ್ಲರೂ ಸೇರಿಕೊಂಡು ಏನೇನೋ ಮಾತಾಡ್ತಾಯಿದ್ವಿ. ಹಾಗೆ ನಮ್ಮ ವಧು ಆಗಿರುವಂಥ ಪ್ರತಿಮಾಳಿಗೆ ಏನೇನೋ ಕಾಲೆಳೀತಾ ಇದ್ವಿ. It was fun. ಅಂದರೆ ತುಂಬ ಕಾಲದ ನಂತರ ಒಂದು ವೆಡ್ಡಿಂಗನ್ನು ಫಸ್ಟಿಂದ ಅಟೆಂಡ್ ಮಾಡ್ತಿರೋದಕ್ಕೆ ಖುಷಿ ಅನಿಸ್ತಾ ಇದ್ದಿತ್ತು. ಮತ್ತು ಇವರೇನು ಅಂತಂದರೆ, ಇವರು ಕೈಗೆ ಎಲ್ಲ ಮೆಹಂದಿ ಹಚ್ಕೊಂಡಿದ್ರಲ್ವ, ಹಾಗಾಗಿ ಇವರಿಗೆ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಇವ್ರಿಗೆ ಯಾರಾದರೂ ಊಟ ಮಾಡಿಸ್ಬೇಕಾಗಿತ್ತು. ತಾವು ಬೇರೆಯವ್ರ ಹತ್ರ ಊಟ ಮಾಡಿಸ್ಕೊಳ್ಳೋದು ಅಂತ ಅವರಿಗೇನೆ ಸಖತ್ ನಗು ಬರ್ತಾಯಿತ್ತು ಅಲ್ಲಿ. ನಾವೇನು ಚಿಕ್ಕ ಮಕ್ಕಳ ಅನ್ನೋ ರೀತಿ ಫೀಲ್ ಮಾಡ್ತಾಯಿದ್ರು.
ಅದಾದಮೇಲೆ ಇಲ್ಲಿ ಅತ್ತೆ ಕೈಗೆ ನಾವು ಕೂಡ ಒಂದು ಸ್ವಲ್ಪ ಮೆಹಂದಿಯನ್ನು ಹಚ್ಕೊಡೋಣ ಅಂತ ಬಂದ್ವಿ. ಅವ್ರು ಇಡೀ ದಿನ ಫುಲ್ ಬ್ಯುಸಿ ಇದ್ರಲ್ವ, ಹಾಗಾಗಿ ರಾತ್ರಿ ಬಂದು ಹಿಡ್ಕೊಂಡಿದ್ದಾರೆ. ನನಗೇನು ಅಂತ ಮೆಹಂದಿ ಹಾಕಕ್ಕೆ ಬರೋದಿಲ್ಲ, ನಾನು ನನ್ನ ಮಗಳಿಗೆ ನನಗೆ ಅಡ್ಜಸ್ಟ್ ಮಾಡೋಷ್ಟು ಡಿಸೈನ್ ಹಾಕ್ಕೊಳ್ತೀನಿ ಅಷ್ಟೇ. ಮೆಹಂದಿ ಎಲ್ಲ ಹಾಕ್ಕೊಂಡು ಎಲ್ಲ ಮುಗಿಸ್ಕೊಂಡು ರಾತ್ರಿ ಮಲ್ಕೊಂಡು ಎದ್ದಿದ್ದಾಯಿತು. ಸೊ ಎದ್ದ ಮೇಲೆ ನೋಡಿ ಅತ್ತೆಯ ಒಂದು ಚಿಕ್ಕ ಗಾರ್ಡನನ್ನು ತೋರಿಸ್ತಾ ಇದ್ದೀನಿ. ಇರುವಷ್ಟು ಜಾಗದಲ್ಲೇ ಅವರು ಅಚ್ಚುಕಟ್ಟಾಗಿ ಒಂದಷ್ಟು ಹೂವಿನ ಗಿಡಗಳು ಮತ್ತು ಅದು ಇದು ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ. ಮದುವೆ ಮನೆ ನಿಧಾನಕ್ಕೆ ಕಳೆಗಟ್ತಾ ಇದೆ. ಈಗ ಇಲ್ಲಿ ನೋಡಬಹುದು, ಮಾವಿನ ಎಲೆಯ ಒಂದು ದೊಡ್ಡದಾದ ತೋರಣವನ್ನು ಮನೆಯ ಮುಂಬಾಗಿಲಿಗೆ ಮಾಡ್ತಾರೆ. ಸೊ ನಿಧಾನಕ್ಕೆ ಮದುವೆ ಮನೆ ಅನ್ನೋದು ಫೀಲ್ ಬರ್ತಾ ಇದೆ. ಇವತ್ತು ಒಂದಷ್ಟು ಜನ ನೆಂಟರೆಲ್ಲ ಬರೋರಿದ್ದಾರೆ. ಹಾಗೆ ಇಲ್ಲಿ ಒಳಗಡೆ ಬಂದು ನೋಡಿದಾಗ ಬೆಳಗಿನ ತಿಂಡಿಗೆ ತಯಾರಿ ನಡೀತಾ ಇದ್ದಿತ್ತು. ಉಪ್ಪಿಟ್ಟು ಮತ್ತು ಅವಲಕ್ಕಿ ಅಂತ ಪ್ಲ್ಯಾನಿಂಗ್ ಆಗಿದ್ದು. ಹಾಗೆ ಇಲ್ಲಿ ಸೂರ್ಯ ಕೂಡ ಉದಯಿಸ್ತಾ ಇದ್ದಾನೆ, ನೋಡ್ಬೋದು. ಇವಾಗ ಬೆಳಗಿನ ಸಮಯ ಸುಮಾರು ಒಂದು 7 ಗಂಟೆ ಅಂತ ಅನಿಸುತ್ತೆ. ಇವತ್ತು ಇವಾಗ ಅರ್ಶಿನ ಶಾಸ್ತ್ರವನ್ನು ಮಾಡ್ತಾರೆ. ಶಾಸ್ತ್ರ ಎಲ್ಲ ಮುಗಿದ ನಂತರ ಎಲ್ಲರೂ ಸ್ನಾನ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸೊ ಅಮ್ಮ ಕೂಡ ಇಲ್ಲಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಅಜ್ಜಿ ಕೂಡ ಇದ್ದಾರೆ. ಅಜ್ಜಿ ಹತ್ರ ಸಜೆಷನ್ ತಗೊಂಡು ತಗೊಂಡು ಆಮೇಲೆ ನೋಡಿ ಇಲ್ಲಿ ಪ್ರತಿಮಾಳ ಕೈ ಎಷ್ಟು ಕೆಂಪಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೋಡಿ ಮದ್ವಂಟಿಯ ಕೈ. ನೈಸ್
ನೋಡಿ, ಕಾಲಿಗೂ ಕೂಡ ತುಂಬ ಚೆನ್ನಾಗಿ ಕಲರ್ ಬಂದಿದೆ.
ಫೋಟೋ. ಆರತಿ ಕಟ್ಟು.
ಹಾಗೆ ಮೆಹಂದಿ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು.
ಚಂದಿದ್ದು.
ಇದು ಆರತಿ ಕಟ್ಟು ಇವಾಗೆಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಸೊ ಇದರಲ್ಲೇ ದೀಪಗಳನ್ನು ಇಟ್ಕೊಂಡು ಮದುವಣಗಿತ್ತಿಗೆ ಮತ್ತು ವಧುವಿಗೆ, ವಧುವಿನ ಅಪ್ಪ ಅಮ್ಮನಿಗೆಲ್ಲ ಆರತಿ ಮಾಡ್ತಾರೆ ನೆಕ್ಸ್ಟು. ಹಾಗೆ ನೋಡಿ ಇಲ್ಲಿ ತಿಂಡಿ ಒಂದು ಕಡೆ ನಡೀತಾ ಇದೆ. ಉಪ್ಪಿಟ್ಟು ಕೂಡ ಆಲ್ಮೋಸ್ಟ್ ಆಗ್ತಾ ಇದೆ ನೋಡಿ. ಉಪ್ಪಿಟ್ಟು ಜೊತೆ ಜೊತೆಗೆ ಅವಲಕ್ಕಿ ಕೂಡ ರೆಡಿ ಆಗ್ತಾ ಇದ್ದಿತ್ತು. ಅಮ್ಮ ಇಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರು. ಆ್ಯಕ್ಚುಲಿ ಅಮ್ಮನೇ ನೆಂಟ್ಲಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ನನ್ನ ಅಮ್ಮ ಮತ್ತು ಪೂರ್ಣಿಮಾ ಇವರಿಬ್ಬರೇ ಮೇಯ್ನ್ ನೆಂಟ್ಲಿಗಳು. ಅವರೇ ಎಲ್ಲ ಮುಂದೆ ನಿಂತು ತಯಾರಿಗಳನ್ನು ಮಾಡ್ಕೊಳ್ಬೇಕಾಗಿರತ್ತೆ. ನೋಡಿ ಇಲ್ಲಿ ಎಲ್ಲ ದೀಪವನ್ನು ರೆಡಿ ಮಾಡಿಕೊಂಡ್ರು. ಹಾಗೆ ಅದಕ್ಕೆ ಬತ್ತಿಯನ್ನು ಕೂಡ ಹಚ್ಚಿ ಎಣ್ಣೆ ಹಚ್ಚಿ ರೆಡಿ ಇಟ್ಕೊಳ್ತಾ ಇದ್ದಾರೆ. ಅವಲಕ್ಕಿ ಕೂಡ ಇಲ್ಲಿ ಅಜ್ಜಿ ಕಲಸಿದಾಯಿತು. ಹಾಗೆ ನನ್ನ ಅತ್ತೆ ಅಡುಗೆ ಮನೆಯನ್ನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರಲ್ವ ಅಂತ ಒಂದ್ಸಲ ಅಬ್ಸರ್ವ್ ಮಾಡ್ತಾ ಇದ್ದೆ. ಎಲ್ಲ ಒಂದೇ ರೀತಿಯಾದ ಡಬ್ಬಿ, ಅದಕ್ಕಿಂತ ನೆಕ್ಸ್ಟ್ ಸೈಜಿನ ಡಬ್ಬಿ ಮತ್ತೊಂದು ಕಡೆ ಈ ಥರ ಇಟ್ಕೊಂಡಿದ್ರು. ಹಾಗೆ ನನ್ನ ಮಗಳು ಕೂಡ ಬೆಳಗ್ಗೆ ಎದ್ದಿದ್ಲ ಏನು ನೋಡ್ಕೊಂಡು ಬರೋಣ ಅಂತ ಹೋದರೆ ಅವಳು ನಾನು ಮುಂಚೆ ಎದ್ದು ಹೋಗಿದ್ದೀನಲ್ವ, ಅದಕ್ಕಾಗಿ ಎದ್ದು ಬಂದು ಅಳ್ತಾ ಇದ್ಲು. ಸರಿ ಅಂತ ಅವಳನ್ನು ಕನ್ವಿನ್ಸ್ ಮಾಡಿ ಕೆಳಗೆ ಕರ್ಕೊಂಬರೋಷ್ಟರಲ್ಲಿ ಸಾಕು ಸಾಕಾಯಿತು ನನಗಂತೂ. ಕೆಳಗೆ ಬಂದ ಮೇಲೆ ಇವ್ರ ಜೊತೆ ಕೂತ್ಕೊಂಡ್ಲು. ಹಾಗೆ ನನ್ನ ತಂಗಿ ಮಗಳು ಕೂಡ ಆಲ್ರೆಡಿ ಸೇರಿಕೊಂಡಿದ್ಲು. ಇವರೆಲ್ಲರೂ ಕೂಡ ಇವಾಗ ಈ ಒಂದು ಶಾಸ್ತ್ರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮೊದಲನೇದಾಗಿ ಏನು ಮಾಡ್ತಾರೆ, ಅವರೆಲ್ಲರಿಗೂ ಒಂದು ಸ್ವಲ್ಪ ಅಕ್ಷತೆಯನ್ನು ಫಸ್ಟಿಗೆ ಹಾಕಿ ಆಮೇಲೆ ಎಣ್ಣೆ ಹಾಕ್ತಾರೆ. ಒಂದೊಂದು ಒಂದೊಂದು ಬೊಟ್ಟಾಗೋ ಅಷ್ಟೇ, ತುಂಬ ಏನು ಹಾಕಲ್ಲ. ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಕೈಗೆ, ಕಾಲಿಗೆ ಮತ್ತು ಮುಖಕ್ಕೆ ಅರಿಶಿನವನ್ನು ಹಚ್ತಾರೆ. ಸೊ ಇದು ಅರಿಶಿನದ ಶಾಸ್ತ್ರ ಅಂತೇಳಿ ಇಲ್ಲಿ ಸಿಂಪಲ್ಲಾಗಿ ಮುಗಿಸ್ಕೊಂಡಿದ್ದಾರೆ. ಅದನ್ನು ನೀವೀಗ ನೋಡ್ತಾ ಹೋಗಿ. ಮಕ್ಕಳಿಗಂತೂ ಇದೊಂಥರ ಹೊಸ ಅನುಭವ. ಏನು ಮಾಡ್ತಿದ್ದಾರೆ, ಏನು ಬಿಡ್ತಿದ್ದಾರೆ ಒಂದು ಗೊತ್ತಾಗ್ತಿಲ್ಲ ಅವರಿಗೆ. ಬಟ್ ಅವ್ರು ಜಸ್ಟ್ ಅವ್ರ ಪಾಡಿಗೆ ಅವರು ಕೂತ್ಕೊಂಡು ಅದನ್ನೆಲ್ಲ ಮಾಡಿಸ್ಕೊಳ್ತಾ ಇದ್ರು. ನನಗಂತೂ ಒಂಥರ ಖುಷಿ.
ಶೀಘ್ರದಲ್ಲಿ
ಇದೆಲ್ಲ ಆದಮೇಲೆ ನಮಗೆ ನಮ್ಮ ನಮ್ಮ ಹಸ್ಬೆಂಡ್ಸ್ನ ಹೆಸರು ಹೇಳಿ ಅಂತ ಹೇಳ್ತಾರೆ. ಹೆಸರು ಅಂದರೆ ನಾವು ಡೈರೆಕ್ಟಾಗಿ ಹೇಳೋ ಹಾಗಿಲ್ಲ, ಅದನ್ನು ಒಂದು ಒಗಟಿನ ಮುಖಾಂತರ ನಾವು ಅವರ ಹೆಸರು ಬರೋ ಹಾಗೆ ಹೇಳಬೇಕು. ನನಗೆ, ನನ್ನ ಅಮ್ಮನಿಗೆ, ನನ್ನ ತಂಗಿಗೆ ಎಲ್ರಿಗೂ ಮಾಡಿಸಿದ್ರು.
ಬೆಳದಿಂಗಳು ಬೆಳಕು,
ಬೆಳದಿಂಗಳು ಬೆಳಕು, ಕಲ್ಸಕ್ರೆ ಹೊಳಪು,
ಕಲ್ ಸಕ್ಕರೆ ಹೊಳಪು.
ರಾಘವೇಂದ್ರನ ಮುಖ ಬಲು ಬಿಳುಪು.
ಹೌದು.
ಹೌದು.
ರಾಘವೇಂದ್ರ ಮುಖ ಬಲು ಬಿಳಪು.
ಸೊ ನೋಡಿದ್ರಲ್ವ, ಈ ರೀತಿಯಾಗಿ ನಾವು ಒಗಟನ್ನು ಹೇಳಬೇಕು ಮತ್ತು ಆ ಒಗಟಿನಲ್ಲಿ ನಮ್ಮ ಹಸ್ಬೆಂಡ್ಸ್ನ ಹೆಸರು ಬರಬೇಕು. ಆ ರೀತಿಯಾಗಿ ಹೇಳೋದಿರುತ್ತೆ, ಒಂಥರ ಫನ್ ಇರುತ್ತೆ. ಸಾಮಾನ್ಯವಾಗಿ ಈ ಒಂದು ಮದುವಣಗಿತ್ತಿ ಅಂದರೆ ವಧುವಿನ ಹತ್ರ ಈ ಥರದ ಒಗಟುಗಳನ್ನು ಹೇಳಿಸ್ತಾರೆ. ಯಾಕಂದರೆ ಅವರು ಹೊಸದಾಗಿ ಮದುವೆ ಆಗಿರ್ತಾರಲ್ವ. ಮತ್ತು ನಮ್ಮ ಕಡೆ ಹೇಗಿದೆ ಅಂತಂದರೆ ಗಂಡನ ಹೆಸರನ್ನು ಹೇಳಬಾರ್ದು ಅಂಥೇಳಿ, ಹಾಗಾಗಿ ಒಂದು ಒಗಟಿನ ಮುಖಾಂತರ ಈ ರೀತಿಯಾಗಿ ಹೇಳೋದು ಒಂದು ಪ್ರಚಲಿತ ಅಂತ ಅನಿಸುತ್ತೆ. ಹಿಂದಿನಿಂದನೂ ಈ ರೀತಿಯೇ ಮಾಡ್ತಿದ್ದಿದ್ದು. ಹಿಂದೆಲ್ಲ ತುಂಬ ಅಂದರೆ ಹೆಸರನ್ನು ಹೇಳ್ತಿರ್ಲಿಲ್ಲಲ್ಲ ಗಂಡಂದೆಲ್ಲ. ಬಟ್ ನಮ್ಮ ಕಾಲದಲ್ಲಿ ನಾವೇನು ಹೆಸರು ಹೇಳೋದೇ ಇಲ್ಲ ಅಂತೆಲ್ಲ ಏನಿಲ್ಲ, ನಾವು ಹೇಳ್ತೀವಿ. ಬಟ್ ಈ ಒಂದು ಒಗಟು ಈ ಥರದ ಒಂದು ಮದುವೆ ಟೈಮಲ್ಲೆಲ್ಲ ಹೇಳೋದು ಒಂಥರ ಖುಷಿ ಇರುತ್ತೆ.
ಎಂತ ಬರುದಿಲ್ಲ ರೇ. ಅಲ್ಲ, ಪ್ರತಿಮನ ಹತ್ರ ಹೇಳ್ಸವಲ್ಲ. ಅಚ್ಚು ಬೆಲ್ಲದ ಅಚ್ಚು ಸುಶ್ರುತ ಆದ್ರೆ ನಂಗೆ ಅಚ್ಚು ಮೆಚ್ಚು.
ನೋಡಿದ್ರಲ್ವ, ಇವಾಗ ನನ್ನ ಸರ್ದಿ ಕೂಡ ಆಯಿತು. ನೆಕ್ಸ್ಟ್ ಇಲ್ಲಿ ಗೌರಕ್ಕ ಅಂತೇಳಿ ಪಕ್ಕದ ಮನೆ ಆಂಟಿ ಕೂಡ ಹೇಳಿದರು. ಅವ್ರು ಹೇಳಿದ್ದು ಅದು ಏನಾಗಿದೆ ಅಂದರೆ, ಆ ಟೈಮಲ್ಲೇ ದೊಡ್ಡದಾಗಿ ಹಾಡು ಹಾಕ್ಬಿಟ್ಟಿದ್ರು ಯಾರೋ. ಹಾಗಾಗಿ ನಾನು ಅವರ ಒಂದು ಕ್ಲಿಪ್ಪನ್ನು ಮ್ಯೂಟ್ ಮಾಡಬೇಕಾಗಿದೆ ಇಲ್ಲಿ. ಇಲ್ಲಿದ್ದರೆ ಅವರು ಕೂಡ ತುಂಬಾ ಚೆನ್ನಾಗಿ ಒಗಟು ಹೇಳಿದರು. ಇವಾಗ ನೆಕ್ಸ್ಟು ಪೂರ್ಣಿಮಾ ಬರ್ತಾಳೆ, ಅವಳು ಹೇಳೋ ಒಗಟನ್ನು ಒಮ್ಮೆ ಕೇಳಿ.
ರುಕ್ಮಿಣಿಗೆ ಯದುಕುಲ ನಂದನ ಯಾದವ ಪ್ರೀತಿ, ನನಗೆ ದೀಕ್ಷಿತ ನಂದನ ಮಾಧವ ಬಲು ಪ್ರೀತಿ.
ಆರ್ತಿಗ್ ದುಡ್ಡು ಹಾಕಲ್ಲ ಎದುರಿಗಿದ್ದ.
ದುಡ್ಡೆಲ್ಲ ಎದುರು ಇಟ್ಕೊಂಡ್ರ ಅರ್ಶಿನ ಮಾಡಿದ್ಯಾ?
ಆರ್ತಿ ತಟ್ಟಿಗೆ ಪಾಪ ಅಮ್ಮ ದುಡ್ಡೆಲ್ಲ ಕೊಟ್ಟುಗಳು.
ನಿನ್ನೆ ಕೊಟ್ಟಿದ್ದೆ.
ಗೂಗಲ್ ಪೇ ಅಲ್ಲ, ನಂಗೆ ಗೂಗಲ್ ಪೇನೂ ಅಡ್ಡಿಲ್ಲ.
PhonePe, all pay accepted here.
ಇಲ್ಲ, ಹೆಂಗ್ ಕೈಗೆ ಬೇಕಾ? ಗೂಗಲ್ ಪೇ ಎಲ್ಲ ಇಲ್ಲ.
ನೋಡಿದ್ರಲ್ವ ಹೇಗೆ ಎಲ್ಲರೂ ಒಗಟುಗಳನ್ನು ಹೇಳಿದ್ವಿ ಅಂತ ಹೇಳಿ. ನೆಕ್ಸ್ಟ್ ಇವಾಗ ಇಲ್ಲಿ ಆರತಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅಮ್ಮ. ಸೊ ನೆಕ್ಸ್ಟ್ ಇವಾಗ ಆರತಿಯನ್ನು ಮಾಡ್ತಾರೆ. ಆರತಿಯನ್ನು ಮಾಡಿದಾದಮೇಲೆ ಈ ವಧು ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರವನ್ನು ಮಾಡಿದಾದ ನಂತರ ಇಲ್ಲಿ ಇರುವಂಥ ಮುತ್ತೈದೆಯರೆಲ್ಲ ಸೇರಿ ಅಕ್ಷತೆಯನ್ನು ಕಲಿಸ್ತಾರೆ. ಹಾಗೆ ನನ್ನ ಅತ್ತೆ, ಮಾವ ಮತ್ತು ಪ್ರತಿಮಾ ಮೂರು ಜನರು ಹೋಗಿ ಸ್ನಾನ ಮಾಡಿಕೊಂಡು ಮತ್ತೆ ಮುಂದಿನ ಶಾಸ್ತ್ರಗಳಿಗೆ ರೆಡಿ ಆಗ್ತಾರೆ. ಮುಂದಿನ ಶಾಸ್ತ್ರನೇ ನಾಂದಿ. ಅಷ್ಟೊತ್ತಿಗೆ ಭಟ್ರು ಕೂಡ ಬಂದಿದ್ರು. ಹಾಗಾಗಿ ಅದರ ಕಂಪ್ಲೀಟ್ ವೀಡಿಯೋವನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಪೋಸ್ಟ್ ಮಾಡ್ತೀನಿ. So stay tuned. ಮತ್ತು ನನ್ನ ವ್ಲಾಗ್ಸ್ಗಳು ನಿಮಗೆಲ್ರಿಗೂ ಹೇಗೆ ಅನಿಸ್ತಾ ಇದೆ, ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ನೆಂಟರು, ಪಕ್ಕದ ಮನೆಯವರು, ಇವರಿಗೆಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ತೀನಿ. ನೋಡಿ ಇವಾಗ ಇವರು ಫ್ರೀ ಆದರು. ಇವಾಗ ನೆಕ್ಸ್ಟ್ ಇವರೆಲ್ಲ ಸ್ನಾನಕ್ಕೆ ಹೋಗಿ ರೆಡಿ ಆಗ್ತಾರೆ. ಹಾಗೆ ನಮ್ಮ ಮಕ್ಕಳ ಹತ್ರನೂ ಎಲ್ರಿಗೂ ನಮಸ್ಕಾರ ಮಾಡಿ ಅಂತ ಹೇಳಿದ್ವಿ. ಇದು ಒಂದು ಅವಕಾಶನೇ ಅಲ್ವಾ ಎಲ್ಲರೂ ಒಟ್ಟಿಗೆ ಸಿಗೋದು. ಸೊ ಈಗ ನೆಕ್ಸ್ಟು ಪೂರ್ಣಿಮಾ ಇಲ್ಲಿ ಅಕ್ಷತೆಯನ್ನು ಕಲಿಸ್ತಾ ಇದ್ದಾಳೆ. ಇದಾದಮೇಲೆ ಅಮ್ಮ ಕಲಿಸಿದ್ರು, ಅಮ್ಮ ಫಸ್ಟಿಗೆ ಕಲಿಸಿದ್ರು ಅಥವಾ ಇವಾಗ ಕಲಿಸ್ತಾರೆ ಅನಿಸುತ್ತೆ. ಅದಾದಮೇಲೆ ನಾನು ಮತ್ತು ನನ್ನ ತಂಗಿ ಎಲ್ಲರೂ ಅರಿಶಿನ ಮತ್ತು ಕುಂಕುಮ ಎರಡನ್ನು ಈ ಅಕ್ಕಿಗೆ ಹಾಕಿಬಿಟ್ಟು ಒಂಚೂರು ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡು ಎಲ್ಲರೂ ಸೇರಿ ಒಳ್ಳೆಯದಾಗಲಿ ಅಂತ ಮನಸ್ಸಲ್ಲಿ ಒಂದು ಆಶಿಸ್ತಾ ಈ ಥರ ಒಂದು ಅಕ್ಷತೆಯನ್ನು ಕಲಿಸ್ತೀವಿ. ಸೊ ಇದಿಷ್ಟು ಒಂದು ಸಿಂಪಲ್ಲಾಗಿ ನಾನು ರೆಕಾರ್ಡ್ ಮಾಡಿರುವಂಥದ್ದು. ಕೆಲವೊಂದು ಏನಾದರೂ ಕ್ಲಿಪ್ಪಿಂಗ್ಸ್ ಮಿಸ್ ಆದರೆ ಏನು ಅಂದ್ಕೊಳ್ಬೇಡಿ. ಯಾವ್ದ್ಯಾವ್ದು ನನಗೆ ಅದೆಲ್ಲ ಸಾಧ್ಯ ಆಗಿದೆ ಅದನ್ನೆಲ್ಲ ಖಂಡಿತವಾಗಿ ನೀಟಾಗಿ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಾಂದಿ ಶಾಸ್ತ್ರದ ವೀಡಿಯೋವನ್ನು ಶೇರ್ ಮಾಡ್ತೀನಿ. ಸೊ ತಾವೆಲ್ಲರೂ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you. ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. So take care, bye bye.